ಬೆಂಗಳೂರಿನಲ್ಲಿ ಮಹಾಲಕ್ಷ್ಮಿ ಬರ್ಬರ ಕೊಲೆ ಪ್ರಕರಣ ಸಂಬಂಧ ಈ ಪ್ರಕರಣ ಸಿನಿಮಾ ಮೀರಿಸುವಂತಿದೆ ಹಂತಕನ ಮಾಸ್ಟರ್ ಪ್ಲಾನ್. ಏಕೆಂದರೆ ತುಂಡು ತುಂಡಾದ ದೇಹ ಕಂಡು ಎಫ್ಎಸ್ಎಲ್ ತಂಡವೇ ಶಾಕ್ ಆಗಿತ್ತು. ಎಫ್ಎಸ್ಎಲ್ ತಂಡಕ್ಕೂ ಸಾಕ್ಷ್ಯ ಕೆದಕುವುದೇ ದೊಡ್ಡ ಸವಾಲಾಗಿದೆ. ಇಂಥ ಪ್ರಕರಣ ಹಿಂದೆಂದೂ ನೋಡಿಲ್ಲ ಅನ್ನುತ್ತಿದ್ದಾರೆ ಎಫ್ಎಸ್ಎಲ್ ತಂಡದ ಅಧಿಕಾರಿಗಳು. ಪಕ್ಕಾ ಪ್ಲಾನ್ ಮಾಡಿ ಮಹಾಲಕ್ಷ್ಮಿಯನ್ನ ಹಂತಕ ಕೊಲೆಗೈದಿದ್ದಾನೆ. ಎಷ್ಟು ಭೀಕರವಾಗಿ ಹತ್ಯೆ ಮಾಡಿದ್ದಾನೆ ಎಂದರೆ ಇಡೀ ಮನೆ ಹುಡುಕಾಡಿದ್ರು ಎಫ್ಎಸ್ಎಲ್ಗೆ ರಕ್ತದ ಕಲೆನೇ ಕಾಣಿಸ್ತಾ ಇಲ್ಲ. ಫ್ರಿಡ್ಜ್ನ ಮೂರು ರ್ಯಾಕ್ಗಳಲ್ಲಿ ದೇಹದ ತುಂಡುಗಳನ್ನು ಇರಿಸಿದ್ದ. ದೇಹ ಕತ್ತರಿಸಿ ಗುರುತು ಸಿಗದಂತೆ ಹಂತಕ ಸಾಕ್ಷ್ಯ ನಾಶ ಮಾಡಿದ್ದಾನೆ. ಮಹಾಲಕ್ಷ್ಮಿ ಕೊಲೆಗೈದು ಮನೆ ಕ್ಲೀನ್ ಮಾಡಿ ಹೋಗಿದ್ದಾನೆ ಹಂತಕ. ರಕ್ತದ ಕಲೆಯನ್ನ ಪತ್ತೆ ಮಾಡಲು ಲುಮಿನಲ್ ಕೆಮಿಕಲ್ ಬಳಸಿದ್ರೂ ರಕ್ತದ ಕಲೆ ಪತ್ತೆಯಾಗಿಲ್ಲ. ಲುಮಿನಲ್ ಕೆಮಿಕಲ್ನಿಂದ ಸುಮಾರು ಇನ್ನೂರು ದಿನಗಳ ರಕ್ತದ ಕಲೆ ಪತ್ತೆ ಮಾಡಬಹುದಾದ ಕೆಮಿಕಲ್ ಮಹಾಲಕ್ಷ್ಮಿ ಕೊಲೆಗೈದ ರಕ್ತದ ಕಲೆ ಪತ್ತೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಯಾವುದೋ ಒಂದು ಕೆಮಿಕಲ್ ಬಳಸಿ ಮನೆ ಕ್ಲೀನ್ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಪೊಲೀಸರಿಗೆ ಈ ಪ್ರಕರಣ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. Bureau report, N K S T four news.